ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಇಂದು ನಾನು ನಿಮಗೆ ಬಟ್ಟೆಯಿಂದ ಬಟ್ಟೆಯಿಂದ ವಶೀಕರಣ ಮಾಡಿಕೊಳ್ಳುವುದು ಹೇಗೆ ಎನ್ನುವುದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕೆ ಬೇಕಾಗಿರೋ ಸಾಮಗ್ರಿ ಇಷ್ಟೇ ಸ್ನೇಹಿತರೆ. ಅವ್ರದ್ದು ಬಟ್ಟೆ ಬೇಕು, ಒಂದು ಚಿಟಿಕಿ ಕುಂಕುಮ ಬೇಕು, ಮತ್ತು ಒಂದು ಬಿಳಿ ಹಾಳೆ, ಮತ್ತು ಒಂದು ಪೆನ್ನು. ಈ ನಾಲ್ಕು ಸಾಮಗ್ರಿ ಇಟ್ಟರೆ ಸಾಕು ಸ್ನೇಹಿತರೆ. ಮತ್ತು ಅವ್ರದ್ದೊಂದು ಹೆಸರು, ಮತ್ತು ಅವರ ಬಟ್ಟೆ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಹೇಳಿ, ಎಷ್ಟಾಗುತ್ತೆ ಅಷ್ಟು ಶೇರ್ ಮಾಡೋದಕ್ಕೆ ಹೇಳಿ ಸ್ನೇಹಿತರೆ. ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ. ಸೊ ಏನಿಲ್ಲ ಸ್ನೇಹಿತರೆ, ಇದೊಂದು ಕ್ರಿಯೆ ಬಂದು ಮೂರು ದಿನ ಮಾಡೋ ಕ್ರಿಯೆ ಸ್ನೇಹಿತರೆ. ಶನಿವಾರ ಸ್ಟಾರ್ಟ್ ಮಾಡಬೇಕು. ಶನಿವಾರ ಒಂದು ದಿನ, ಭಾನುವಾರ ಒಂದು ದಿನ, ಸೋಮವಾರ ಒಂದು ದಿನ, ಈ ಮೂರು ದಿನ ಕಂಪ್ಲೀಟ್ ಮಾಡಬೇಕು ಸ್ನೇಹಿತರೆ. ಫಸ್ಟು ಅವ್ರ ಬಟ್ಟೆ ಕಲೆಕ್ಟ್ ಮಾಡ್ಕೊಳ್ಳಿ. ಅವ್ರ ಬಟ್ಟೆ ನಿಮ್ಗೆ ಸಿಕ್ಕಿದ ಮೇಲೆ ಯಾವ ಬಟ್ಟೆ ಬೇಕಾದ್ರೂ ಆಗ್ಬೋದು ಸ್ನೇಹಿತರೆ ಅವ್ರದ್ದು. ಒಟ್ಟಿನಲ್ಲಿ ಅವರು ತೊಡುವ ಬಟ್ಟೆ ಆಗಿರ್ಬೇಕಷ್ಟೆ. ಅವ್ರದ್ದು ಬಟ್ಟೆ ತಗೊಳ್ಳಿ, ಕುಂಕುಮ ಅದಕ್ಕೆ ಹಚ್ಬಿಡಿ ಸ್ನೇಹಿತರೆ. ಕುಂಕುಮ ಹಚ್ಚಿ ಆದಮೇಲೆ ಬಿಳಿ ಪೇಪರ್ ಏನು ಹೇಳಿದ್ನು ಆ ಬಿಳಿ ಪೇಪರ್ನ ತಗೊಳ್ಳಿ ಸ್ನೇಹಿತರೆ. ಬಿಳಿ ಪೇಪರ್ನ ತಗೊಂಡು ಅವರ ಹೆಸರನ್ನು ಇಪ್ಪತ್ತೊಂದು ಸಾರಿ ಬರೀರಿ ಸ್ನೇಹಿತರೆ ಆ ಪೇಪರ್ ಮೇಲೆ. ಇಪ್ಪತ್ತೊಂದು ಸಾರಿ ಆ ಪೇಪರ್ ಮೇಲೆ ಬರೆದ ಆದ ಮೇಲೆ ಅದರ ಹಿಂಭಾಗ, ನೀವು ಹೆಸರು ಏನು ಮುಂದೆ ಬರೆದಿರ್ತೀರೋ ಆ ಪೇಪರ್ ಹಿಂಭಾಗ ನಾನು ಏನು ಕೊಡ್ತೀನೋ ಮಂತ್ರ, ಆ ಮಂತ್ರನ ಒಂದು ಸಾರಿ ಬರೀರಿ ಸ್ನೇಹಿತರೆ. ಒಂದು ಸಾರಿ ಬರೆದಾದ ಮೇಲೆ ಆ ಬಟ್ಟೆ ಒಳಗಡೆ ಇಟ್ಟು ಫೋಲ್ಡ್ ಮಾಡಿಬಿಡಿ. ಬಟ್ಟೆ ಒಳಗಡೆ ಇಟ್ಟು ಫೋಲ್ಡ್ ಮಾಡಾದಮೇಲೆ ಆ ಬಟ್ಟೆನ ಕೈಯಲ್ಲಿಟ್ಕೊಂಡು ಅದೇ ಮಂತ್ರನ ಐವತ್ತೊಂದು ಸಾರಿ ಹೇಳಿ ಸ್ನೇಹಿತರೆ. ಅದಾಗ್ತಿದ್ದಂಗೆ ಬಟ್ಟೆ ಎತ್ತಿ ಎಲ್ಲರೂ ಸಜ್ಜೆ ಮೇಲೆ ಎಲ್ಲರೂ ಇಟ್ಬಿಡಿ. ಮತ್ತೆ ನೆಕ್ಸ್ಟ್ ಡೇ ಸೇಮ್ ಆ ಬಟ್ಟೆ ಎತ್ತು ಕೈಯಲ್ಲಿ ಇಟ್ಕೊಳ್ಳಿ, ಮಂತ್ರ ಹೇಳಿ. ಯಾಕೆಂದರೆ ಆಲ್ರೆಡಿ ಎಲ್ಲ ಬರೆದಿಟ್ಟಿರ್ತೀರ, ಏನು ಬರೆಯೋದಿರಲ್ಲ ಅವತ್ತು. ಐವತ್ತೊಂದು ಸಾರಿ ಮಂತ್ರ ಹೇಳೋದು ಎತ್ತಿಡಿ. ಮೂರನೇ ದಿನವೂ ಸೇಮ್ ಅದೇ ಕೆಲಸ ಮಾಡಿ. ಸೋಮವಾರ ದಿನ ಕೆಲಸ ಮುಗಿದ ಮೇಲೆ ಆದರೆ ಅವತ್ತೇ, ಇಲ್ಲ ಅಂದರೆ ಅದ್ರ ನೆಕ್ಸ್ಟ್ ಡೇ ತಗೊಂಡೋಗಿ ಎಲ್ಲರೂ ಅದನ್ನು ಸ್ಮಶಾನದಲ್ಲಿ ಹೂತಾಗಿ ಬರಬೇಕು ಸ್ನೇಹಿತರೆ. ಇದು ಬೇರೆ ಆಪ್ಷನ್ ಇಲ್ಲ, ಸ್ಮಶಾನ ಮಾತ್ರ. ನೀವು ಸ್ಮಶಾನದಲ್ಲಿ ಹೂತಾಗಿ ಬಂದ್ರೆ ಸ್ನೇಹಿತರೆ, ನೀವು ಸಾಯೋ ತನಕ ನಿಮ್ಮನ್ನ ಬಿಟ್ಟೋಗಲ್ಲ ಸ್ನೇಹಿತರೆ ಅವರು. ಅಷ್ಟು ನಿಮ್ಮ ಮೇಲೆ ಪ್ರೀತಿ ಬರುತ್ತೆ ಸ್ನೇಹಿತರೆ. ಇದಕ್ಕೆ ಯಾವುದೇ ರೀತಿ ಟೈಮ್ ಇಲ್ಲ, ಯಾವಾಗ ಬೇಕಾದರೂ ಮಾಡ್ಬೋದು ಸ್ನೇಹಿತರೆ. ಮಂತ್ರ ಹೀಗಿದೆ ಹೇಳ್ತೀನಿ ನೋಡಿ. ಓಂ ನಮೋ ಭೂತನಾಥ ಸಮಸ್ತ ಭುವನ ಭೂತಾನಿ ಸದ್ಯ ಓಂ.
ಮಂತ್ರ ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ. ಓಂ ನಮೋ ಭೂತನಾಥ ಸಮಸ್ತ ಭುವನ ಭೂತಾನಿ ಸದ್ಯ ಹೂಂ. ಮಂತ್ರ ತುಂಬ ಚಿಕ್ಕದಾಗಿದೆ ಸ್ನೇಹಿತರೆ, ಇದನ್ನು ಮಾಡಿ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ ಸ್ನೇಹಿತರೆ. ನಮಸ್ಕಾರ.